ಸರ್, Commercial ಆಗಿ ಹೈವೇ ಸೈಡ್ನಲ್ಲಿ ಯಾರಾದರೂ ಇನ್ವೆಸ್ಟ್ ಮಾಡೋರು ಇದ್ರೆ ನೋಡಿ, 60 by 40 measurement, national highway 206, ಶೃಂಗೇರಿ ಲೊಕೇಶನ್ನಲ್ಲಿ, ಮಂಗಳೂರು ಸೋಲಾಪುರ್ ಹೈವೇನಲ್ಲಿ ಇರುವಂಥ ಈ ಸೈಟ್ 60 by 40 ಅಂತ ಹೇಳಿದೆ. ಅದರಲ್ಲಿ ಮನೆ ಕೂಡ ಇದೆ. ಈ ಮನೇನ ನೀವು ಹೇಗೆ ಬೇಕಾದರೂ ಮಾಡಿಫೈ ಮಾಡ್ಕೊಳ್ಬಹುದು. ಗೋಡೆಗಳೆಲ್ಲ ತುಂಬ ಗಟ್ಟಿಯಾಗಿದೆ, ಫೌಂಡೇಶನ್ ಗಟ್ಟಿಯಾಗಿದೆ. ಹೋಟೆಲ್ಸು ಅಥವಾ ಬೇರೆ ಯಾವುದೇ ರೀತಿಯ ಆಕ್ಟಿವಿಟೀಸಿಗೆ ಈ ಲೊಕೇಶನ್ ತುಂಬ ಚೆನ್ನಾಗಿದೆ. ಹತ್ತಿರದಲ್ಲೇ ಬ್ಯಾಂಕ್ಸು ಮತ್ತು ಎರಡು ಬ್ಯಾಂಕ್ ಇದೆ, ನ್ಯಾಷನಲೈಸ್ಡ್ ಬ್ಯಾಂಕ್ಸು. ಹಾಗೆಯೇ ಸ್ಕೂಲು, ಹಾಸ್ಪಿಟಲ್ಲು ಎಲ್ಲ ಹತ್ತಿರದಲ್ಲಿರೋದ್ರಿಂದ ಇದೊಂದು Commercial ಆ್ಯಕ್ಟಿವಿಟಿಗೆ ಚೆನ್ನಾಗಿ ಹೊಂದ್ಕೊಳ್ಳುವಂಥ ಜಾಗ. ಈ ಥರದ್ದು ಇನ್ವೆಸ್ಟ್ಮೆಂಟು ಮಾಡಬೇಕು, ಈ ಥರ ಜಾಗ ಬೇಕು ಅಂತ ಒಂದಿಬ್ಬರು ಕೇಳಿದ್ರಿ, ನನಗೆ ಹೆಸರು ಮರ್ತು ಹೋಗಿದೆ. ನೋಡ್ಬೋದು ನೀವು, ಆ ಗೋಡೆಗಳನ್ನು ನೋಡ್ಬೋದು. ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಅಗಲವಾಗಿದೆ ಗೋಡೆ ಅಂತ. ಇದ್ರ ಮೇಲೆ ನೀವು RCC roofing ಕೂಡ ಮಾಡ್ಕೊಳ್ಬೋದು. ಒಳಗಡೆ ಎಲ್ಲ ಗೋಡೆ ಬೇಕಾದ್ರೆ ತೆಕ್ಕೊಂಡು ಗಟ್ಟುಮುಟ್ಟಾಗಿರೋ ಬಿಲ್ಡಿಂಗು. ಇಲ್ಲ ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಹೊಸದಾಗಿ ಕಾಂಪ್ಲೆಕ್ಸ್ ಮಾಡಿದ್ರು ಅನುಕೂಲವಾಗಿ ಮಾಡ್ಕೊಳ್ಬೋದು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ. ಮತ್ತು ಈ ರೋಡ್ನಲ್ಲಿ ಪೆಟ್ರೋಲ್ ಬಂಕ್ ಇಲ್ಲ. ಪೆಟ್ರೋಲ್ ಬಂಕ್ ಮಾಡುವಂಥ ಜಾಗ ಸಾಕಾಗುತ್ತಾ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಇದು 60/40 ಸೈಟ್ನಲ್ಲಿ ಪೆಟ್ರೋಲ್ ಬಂಕ್ ಮಾಡ್ಲಿಕ್ಕೆ ಕಷ್ಟ, ಕರೆಕ್ಟ್. ಇಷ್ಟು ಇದರ ಮಾಹಿತಿ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಪ್ರೈಸನ್ನು ತಿಳಿಸ್ಕೊಡ್ತೀನಿ, ಫೋನಲ್ಲಿ ತಿಳಿಸ್ಕೊಡ್ತೀನಿ. ಮೆಸೇಜು ಅಥವಾ what is that, ಇದು ಕಮೆಂಟ್ನಲ್ಲಿ ಪ್ರೈಸನ್ನು ಹೇಳೋದು. ನೋಡಿ, ನಾಲ್ಕೈದು ತೆಂಗಿನ ಮರಗಳಿದ್ದಾವೆ. ನೀವು ಮನೆ ಕೂಡ ಕಟ್ಕೊಂಡಿರ್ಬೋದು, ಇಲ್ಲಾಂದರೆ Commercial ಆಗಿ ಕೂಡ ಮಾಡ್ಕೊಳ್ಬೋದು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ಸ್ನ ಕೆಳಗೆ ಹಾಕಿರ್ತೀನಿ. Thank you.